ಈಗ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಮುಜರಾಯಿಗೆ ಸೇರದೇ ಇರುವಂತ ದೇವಸ್ಥಾನಗಳು ಯಾವ್ಯಾವ್ದಿದೆ, ಆ ಭಾಗದ ಅರ್ಚಕರು ಯಾರಿದ್ದಾರೆ, ಧರ್ಮದರ್ಶಿಗಳು ಯಾರಿದ್ದಾರೆ, ಅವ್ರಿಗೆಲ್ಲ ತಿಳಿಸೋದೇನಂದ್ರೆ, ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಅವ್ರಿಗೆ ಅರ್ಚಕರ ಮಕ್ಕಳಿಗೆ ಐಡಿ ಇರೋ ಅಂತ ಅರ್ಚಕರ ಮಕ್ಕಳಿಗೆ ಉಚಿತವಾದ ಶಿಕ್ಷಣದ ವ್ಯವಸ್ಥೆ ಈಗ ಆಲ್ರೆಡಿ ನಡೀತಾ ಇದೆ. ಮುಂದೆ ಇನ್ನೂ ಉನ್ನತ ಮಟ್ಟದಲ್ಲಿ ನಡೆಯುತ್ತೆ, ಅದಕ್ಕೆ ನೀವು ಸೇರ್ಪಡೆ ಆಗ್ಬೋದು. ಮತ್ತೆ ನಿಮ್ದೇ ಆದಂತ ಅರ್ಚಕರ ಗುರುತಿನ ಚೀಟಿ ಸಿಗ್ತಾ ಇದೆ, ಅದನ್ನ ಪಡ್ಕೊಳ್ಳಿ. ಇದು ಧಾರ್ಮಿಕ ದತ್ತಿಗೆ ಸೇರ್ಪಡೆ ಆಗದೆ ಇರುವಂತಹ ದೇವಸ್ಥಾನದ ಅರ್ಚಕರುಗಳಿಗೆ ಮಾಹಿತಿ, ಇದನ್ನ ಸದುಪಯೋಗ ಪಡಿಸ್ಕೋಬೇಕಂತ ಒಂದೆರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದ.
ಸ್ನೇಹಿತರೆ, ಮೊದಲನಾಗಿ ನಮ್ಮ ಈ ಒಂದು ಧಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸರಿಗೆ ನಾನು ಹೃದಯ ತುಂಬಿದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಈಗ ನಮ್ನೆಲ್ಲ ಈ ಒಂದು ಅವರು ಸಮಾಜ ಸೇವೆ 18-20 ವರ್ಷದಿಂದ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ರಾಜ್ಯಾದ್ಯಂತ ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿನ ಅಭಿವೃದ್ಧಿಗೊಳಿಸ್ಬೇಕಂತ ಎಲ್ಲಾ ಒಂದು ಭಾಗಗಳಲ್ಲಿ ಅವರು ವಿಶೇಷವಾಗಿ ಹೋಗಿ ಅದ್ರ ಬಗ್ಗೆ ನಮ್ಮ ಪುರೋಹಿತರು ಇರ್ಬೋದು, ಅರ್ಚಕರು ಇರ್ಬೋದು, ಅವ್ರನ್ನ ಐಡಿನ ಗುರುತಿಸಿ ಮಾಡ್ತಾರೆ ಅಂದ್ರೆ ಅದು ಸುಮ್ನೆ ಅಲ್ಲ. ಈಗ ಸರ್ಕಾರದಿಂದ ಅವ್ರ ಯಾವ್ದೋ ಒಂದು ಬರೋ ಸವಲತ್ತು ಇಲ್ಲ, ಏನಿಲ್ಲ. ಅದಕ್ಕೋಸ್ಕರ ಈಗ ಒಂದು ಏನ್ ಮಾಡಿದ್ದಾರೆ, ಎಲ್ಲರನ್ನೂ ಒಂದು ಗುರುತಿಸಿ ಒಂದು ಅಧ್ಯಕ್ಷರು, ಒಂದು ರಾಜ್ಯ, ಒಂದು ಜಿಲ್ಲಾ ಮಟ್ಟದಲ್ಲಿ, ಒಂದು ಹೋಬಳಿ ಮಟ್ಟದಲ್ಲಿ ಎಲ್ಲ ಅಧ್ಯಕ್ಷಗಳನ್ನು ಮಾಡಿ ಮತ್ತೆ ಅವ್ರನ್ನೆಲ್ಲ ಹುರಿದುಂಬಿಸಿ ಈ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಅವ್ರ ಮುಖಾಂತರ ಯಶಸ್ವಿಗೊಳಿಸ್ತೀವಿ. ಅದಕ್ಕೋಸ್ಕರ ಈಗ ಎಲ್ಲಾರು ನಾವು ಕೈ ಜೋಡಿಸಿ ಅವ್ರಿಗೆ ಒಂದು ಸಾಥ್ ಕೊಡ್ತಾ ಇದೀವಿ. ಮುಂದಿನ ದಿನ ಈ ಒಂದು ರಾಜ್ಯಾಧ್ಯಕ್ಷರು ಇನ್ನು ಮುಂದಿನ ಒಂದು ಹೆಚ್ಚಿನ ಜವಾಬ್ದಾರಿ ತಗೊಂಡು ಮತ್ತು ಇದೇ ತರ ದೇವಾಲಯಗಳಿಗೆ ಎಲ್ಲಾರ್ಗು, ಎಲ್ಲಾ ದೇವಾಲಯಗಳಿಗೂ ಒಂದು ಜೀರ್ಣೋದ್ಧಾರ ಮಾಡ್ಬೇಕೆಂದು ನಾನು ಕೇಳ್ತೀನಿ.
ಗ್ರಾಮಾಂತರ ಅಧ್ಯಕ್ಷರಾಗಿ ನಾಗರಾಜ್ ನನ್ನ ಹೆಸರು. ನಾವು ಈಗ ಶ್ರೀನಿವಾಸ್ ಅವರು ಒಂದು ದೇವಸ್ಥಾನಗಳದ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಒಂದು ಸೌಕರ್ಯ ಆಗಲಿ, ಒಂದು ಸೌಲಭ್ಯಗಳು ಎಲ್ಲ ಮಾಡಬೇಕು ಅಂತ ಅವ್ರಿಗೆಲ್ಲ ಕೈ ಜೋಡಿಸಿ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ಬಿಟ್ಟು ಕೈ ಜೋಡಿಸ್ತಾ ಇದ್ದೀವಿ.
ನಾನು ಮಾಗಡಿ ಅಧ್ಯಕ್ಷನಾಗಿ ಶ್ರೀನಿವಾಸ್ ಕಡೆಯಿಂದ ಆಯ್ಕೆ ಆಗಿರುತ್ತೇನೆ. ಈ ಧಾರ್ಮಿಕ ಇಲಾಖೆ ಬಗ್ಗೆ ಏನಿದೆಯಾ, ಶ್ರೀನಿವಾಸ್ ಮುಖಾಂತರ ಮಾಹಿತಿ ತಿಳಿದುಕೊಂಡು ಅಭಿವೃದ್ಧಿ ಪಡಿಸುವುದಕ್ಕೆ ಬದ್ಧನಾಗಿರುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಪರಮೇಶ್ವರಯ್ಯ ಅಂತ. ನಾನು ಕಾರ್ಯದರ್ಶಿಯಾಗಿ ಬೆಂಗಳೂರು ನಗರದಲ್ಲಿ ದೇವರಿಗೆ ಒಳ್ಳೇದಾಗಬೇಕು, ಜನಗಳಿಗೆ ಒಳ್ಳೇದಾಗಬೇಕು ಅಂತ ನಾನು ಈ ಸಂಘಟನೆಗೆ ಸೇರಿದ್ದೇನೆ.
ಕರ್ನಾಟಕ ರಾಜ್ಯ ಧಾರ್ಮಿಕ ಮತ್ತು ದೇವಸ್ಥಾನಗಳ ವಿಭಾಗದ ವತಿಯಿಂದ ಇಡೀ ರಾಜ್ಯಾದ್ಯಂತ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಒಂದು ಅಧ್ಯಕ್ಷರ ಒಂದು ಸೇರ್ಪಡೆ ಕಾರ್ಯಕ್ರಮನ ಒಂದು ಹಮ್ಮಿಕೊಂತಾ ಇದೀವಿ. ಇದನ್ನ ವಿಶೇಷವಾಗಿ ಬೆಂಗಳೂರು ನಗರ ಉಸ್ತುವಾರಿಯಾಗಿ, ಸರ್ ತಮ್ಮ ಹೆಸರು ಹೇಳ್ಬಿಡಿ.
ರಾಜು ಅಂತ.
ಬೆಂಗಳೂರು ನಗರ ಉಸ್ತುವಾರಿಯಾಗಿ ರಾಜು ಅವ್ರನ್ನ ಸೇರ್ಪಡೆ ಕಾರ್ಯಕ್ರಮ ಇದೆ ಒಂದು. ಮತ್ತೆ ಮಾಗಡಿ ಭಾಗಕ್ಕೆ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಅವ್ರನ್ನ ತಗೊಂಡಿದ್ದೀವಿ. ಇನ್ನ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಇದಕ್ಕೆ ಅಧ್ಯಕ್ಷರಾಗಿ ನಾಗರಾಜ್ ಅವ್ರು ತಗೊಂಡಿದ್ದೀವಿ. ಇನ್ನ ಬೆಂಗಳೂರು ನಗರ ಇದಕ್ಕೆ ಅಧ್ಯಕ್ಷರಾಗಿ ಚಂದ್ರಶೇಖರ್ ಅವ್ರು ತಗೊಂಡಿದ್ದೀವಿ. ಇವ್ರನ್ನ ಕಾರ್ಯದರ್ಶಿಯಾಗಿ ತಗೊಂಡಿದ್ದೀವಿ. ಮತ್ತೆ ಇಲ್ಲಿ ಒಂದು ತಿಳಿಸೋದೇನಪ್ಪಾ ಅಂದ್ರೆ, ಇಲ್ಲಿ ನಾವು ಯಾವುದೇ ರಾಜಕೀಯ ಇದಕ್ಕೆ ನಮ್ಮ ಸಂಘಟನೆ ಸೀಮಿತ ಇಲ್ಲ. ಇಲ್ಲಿ ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ಲ ಸಮಾನತೆಯಿಂದ, ರಾಜಕೀಯ ಇಲ್ಲ ಇಲ್ಲಿ. ಎಲ್ಲಾ ನಮ್ಮ ಪಕ್ಷದವರು ಒಂದು ಒಗ್ಗಟ್ಟಲ್ಲಿ ಮತ್ತೆ ನಮ್ಮ ಎಲ್ಲ ಜಿಲ್ಲಾ ಮಟ್ಟ, ತಾಲೂಕ್ ಮಟ್ಟ, ಹೋಬಳಿ ಮಟ್ಟ ಮತ್ತು ಗ್ರಾಮಾಂತರ ಮಟ್ಟ ದೇವಸ್ಥಾನದಲ್ಲಿರುವಂತ ಎಲ್ಲ ಅರ್ಚಕರುಗಳಿಗೂ ID card ವಿತರಣೆ ಮಾಡುವಂತ ಕೆಲಸ ಇರ್ಬೋದು, ಮತ್ತೆ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡುವಂತ ಕೆಲಸ ಇರ್ಬೋದು, ಮತ್ತೆ ಅರ್ಚಕರ ಮಕ್ಕಳಿಗೆ ಉಚಿತವಾದ ಶಿಕ್ಷಣದ ವ್ಯವಸ್ಥೆ ಈಗ ಆಲ್ರೆಡಿ ನಡೀತಾ ಇದೆ. ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಲಿ ಮಾಡ್ಬೇಕು ಅಂತ ನಮ್ದೊಂದು ಹೋರಾಟ. ಮತ್ತೆ ಅರ್ಚಕರ ತಂದೆ ತಾಯಿಗಳು ನೋಡ್ಕೊಳಕ್ ಆಗದೆ ಇರೋರಿಗೆ ಉಚಿತವಾದ, ಇವಾಗ ಆಲ್ರೆಡಿ ಕುಣಿಗಲ್ ಭಾಗದಲ್ಲಿ ನಮ್ದೊಂದು ಆಶ್ರಮ ಇದೆ, ಅಲ್ಲಿ ಉಚಿತವಾಗಿ ನೋಡ್ಕೊಳ್ಳೋಂತ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಮುಂದೆ ಇನ್ನೂ ಹೆಚ್ಚಿನ ರೀತಿ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ. ಮತ್ತೆ ಒಂದು ಮನವಿ ಏನಪ್ಪಾ ಅಂದ್ರೆ, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರವ್ರಿಗೆ ವಿಶೇಷವಾಗಿ ಮುಜರಾಯಿ ಧಾರ್ಮಿಕ ದತ್ತಿ ಇಲಾಖೆಗೆ ಏನ್ ಕೊಡ್ತಾ ಇದ್ರ ಅನುದಾನಗಳು, ಅದನ್ನ ಪ್ರತಿಯೊಂದು ಅದರಲ್ಲಿ ನಮ್ಗೆ ಅರ್ಧ ಭಾಗನಾರು ನಮ್ಮ ಸಂಘಟನೆ ಕೊಡ್ಬೇಕು ಅಂತ ಒಂದು ಮನವಿ ಪತ್ರ ಮೊನ್ನೆ ನಾವು ತಲುಪಿಸಿದೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ತಲುಪಿಸೋಂತ ಕೆಲಸನೂ ಮಾಡ್ಕೊಂತೀವಿ ನಾವು. ಇದನ್ನ ಇನ್ನು ಹೆಚ್ಚಿನ ರೀತಿ ರಾಜ್ಯ ಮಟ್ಟದಲ್ಲಿ ನಮ್ಮ ಅರ್ಚಕರು ಇದರ ಉಪಯೋಗ ಪಡ್ಕೋಬೇಕು ಅಂತ ಒಂದೆರಡು ಮಾತು ಹೇಳ್ತಾ ಇದೀನಿ.
ನಮಸ್ಕಾರ, ರಾಜು ಅಂತ.
ಹಿಂಗೆ ಇಟ್ಕೊಳ್ಳ.
ನಮಸ್ಕಾರ, ನಮ್ಮ ಹೆಸರು ರಾಜು ಅಂತ. ಎಲ್ಲಾ ದೇವಾಲಯಗಳಲ್ಲೂ ಇವಾಗ ನೀವು ಏನೇ ಕುಂದು ಕೊರತೆ ಇರ್ಬೋದು, ಸೊ ಅದರಲ್ಲಿರುವಂತ ಸರಿಪಡಿಸುವಂತ ಕಾರ್ಯಕ್ರಮ ಶ್ರೀನಿವಾಸ್ ಅವರು ಮಾಡ್ತಾ ಇದ್ದಾರೆ. ಸೊ ಅವ್ರ ಜೊತೆಗೆ ನಾವು ಕೈ ಜೋಡಿಸೋ ಕೆಲಸನ ಮಾಡ್ತೀವಿ ಅನ್ನೋ ಹೇಳೋದ್ ಮುಖಾಂತರ ನಾನು ಸೇರ್ಪಡೆ ಆಗ್ತಾ ಇದ್ದೀನಿ ಬೆಂಗಳೂರು ನಗರ ಉಸ್ತುವಾರಿ ಸಚಿವರಾಗಿ. ನನ್ನ ಮಾತನ್ನು ಮುಗಿಸ್ತೀನಿ.